ಒಂದೆಡೆ ಸಮುದ್ರದಂತೆ ಹರಡಿಕೊಂಡಿರುವ ಹಸಿರು ಸಿರಿ, ಇನ್ನೊಂದೆಡೆ ಮುಳಿ ಹುಲ್ಲಿನಿಂದ ಕೂಡಿದ ನುಣುಪಾದ ಶಿಖರಗಳು, ಬಂಡೆಗಳ ಕಡಿದಾದ ಪ್ರದೇಶದಲ್ಲಿ ಹೆಜ್ಜೆ ಹಾಕುವ ಚಾರಣಿಗರು. ಹೌದು, ಇದು ದಕ್ಷಿಣ ಕನ್ನಡ ಮತ್ತು ಕೊಡಗು ಜಿಲ್ಲೆಗಳ ಗಡಿಭಾಗದಲ್ಲಿರುವ ಕುಮಾರ ಪರ್ವತ ಪ್ರದೇಶ. ಪುಷ್ಪಗಿರಿ ವನ್ಯಧಾಮ ವ್ಯಾಪ್ತಿಯೊಳಗೆ ಬರುವ ಈ ಪರ್ವತ ಹತ್ತುವುದಕ್ಕೆ ಸಾವಿರಾರು ಸಂಖ್ಯೆಯ ಚಾರಣಿಗರು ಬರ್ತಾರೆ. ಆದರೆ ಚಾರಣಿಗರಿಗೆ ಅರಣ್ಯ ಇಲಾಖೆ ಶಾಕ್ ಕೊಟ್ಟಿದೆ. ರಜಾ ದಿನಗಳಲ್ಲಿ ಕುಮಾರ ಪರ್ವತಕ್ಕೆ ದಿನಂಪ್ರತಿ ಸಾವಿರಾರು ಮಂದಿ ದಾಂಗುಡಿ ಇಟ್ಟಿದ್ದು, ಇದರಿಂದ ಟಿಕೆಟ್ ಕೌಂಟರ್ನಲ್ಲಿ ನೂಕುನುಗ್ಗಲು ಉಂಟಾಗುತ್ತಿದೆ. ನೂಕುನುಗ್ಗಲು ಆಗಿರುವ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇದನ್ನ ನೋಡಿ ಪರಿಸರ ಪ್ರೇಮಿಗಳು ಕಳವಳ ವ್ಯಕ್ತಪಡಿಸಿದ್ರು. ಈ ವಿಚಾರವಾಗಿ ಮಹತ್ವದ ಕ್ರಮ ಕೈಗೊಂಡಿರುವ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ trekking ಗೆ ಈಗ ನಿರ್ಬಂಧವನ್ನ ವಿಧಿಸಿದ್ದಾರೆ.
ಕುಮಾರ ಪರ್ವತದ ಚಾರಣ ಪಥದಲ್ಲಿ ಇನ್ನು ಭಾಳಷ್ಟು ಜನಜಂಗುಳಿ ಆಗಿ ನಮ್ಮ ಪರಿಸರಕ್ಕೆ ಹಾನಿ ಆಗ್ತದೆ ಅನ್ನುವಂಥ ಒಂದು ಆತಂಕ ಭಾಳಷ್ಟು ಜನ ನಮ್ಮ ಪರಿಸರವಾದಿಗಳು ಅವರು ಮಾಧ್ಯಮದಲ್ಲಿ ಒಂದು ಅನಿಸಿಕೆಯನ್ನು ತೋರಿದರು. ಹೀಗಾಗಿ ನಾನು ಇಲ್ಲೇನು ನಮ್ಮಲ್ಲಿರುವಂಥ ಏನು ಚಾರಣ ಪಥಗಳಿದ್ದಾವೆ ಇಡೀ ರಾಜ್ಯದಲ್ಲಿ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಇದಕ್ಕೆ ರೆಗ್ಯುಲೇಟ್ ಮಾಡಬೇಕು ಮತ್ತು ಆನ್ಲೈನ್ ಮುಖಾಂತರ ಮಾಡಬೇಕು, ಎಷ್ಟು ಜನ ಪ್ರವಾಸಿಗರಿಗೆ ಅವಕಾಶ ಕೊಡಬೇಕಾಗಿದೆ ಅಂತೇಳಿ ಹೇಳಿ ಸಮಗ್ರವಾದಂಥ ಒಂದು ತಕ್ ತಕ್ಷಣವೇ ಅಧ್ಯಯನ ಮಾಡಿ ವರದಿಯನ್ನು ಸಲ್ಲಿಸಿ ಅದನ್ನು ಜಾರಿಗೆ ತರಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ದಕ್ಷಿಣ
ಕುಮಾರ ಪರ್ವತವು ಸಮುದ್ರ ಮಟ್ಟದಿಂದ ಸುಮಾರು ಐದು ಸಾವಿರದ ಆರುನೂರ ಹದಿನೈದು ಅಡಿ ಎತ್ತರದಲ್ಲಿದೆ. ದಕ್ಷಿಣ ಕನ್ನಡ, ಕೊಡಗು, ಹಾಸನ ಈ ಮೂರು ಜಿಲ್ಲೆಯ ಕಡೆಗಳಿಂದಲೂ ಇಲ್ಲಿಗೆ ಚಾರಣ ಕೈಗೊಳ್ಳಬಹುದಾಗಿದೆ. ಸದ್ಯ ಹುಲ್ಲುಗಾವಲು ಸಂಪೂರ್ಣವಾಗಿ ಒಣಗಿರುವುದರಿಂದ ಈ ಅವಧಿಯಲ್ಲಿ ವನ್ಯಧಾಮಕ್ಕೆ ಬೆಂಕಿ ಬೀಳುವ ಸಾಧ್ಯತೆಗಳಿವೆ. ಹೀಗಾಗಿ ನಿಗದಿತ ಸಂಖ್ಯೆಯಲ್ಲಿ ಮಾತ್ರ trekking ಮಾಡುವುದಕ್ಕೆ ಅವಕಾಶ ನೀಡುವುದಕ್ಕೆ ಸೂಚಿಸಲಾಗಿದೆ. ಇದಕ್ಕಾಗಿ ಆನ್ಲೈನ್ ಮೂಲಕ ಟಿಕೆಟ್ ನೀಡುವ ವ್ಯವಸ್ಥೆಯನ್ನ ಮಾಡಲಾಗುತ್ತಿದೆ.
ಕನ್ನಡದಲ್ಲಿರುವಂಥ ಎಲ್ಲ ಟ್ರ್ಯಾಕಿಂಗ್ ಸ್ಪಾಟ್ಸ್ ಏನಿದ್ದಾವೆ, trekking ಸ್ಪಾಟ್ಸ್ ಏನಿದೆ, ಎಲ್ಲ trekking ಸ್ಪಾಟ್ಸಲ್ಲಿ ಆನ್ಲೈನ್ ಮುಖಾಂತರ ಮಾಡಬೇಕು, ರೆಗ್ಯುಲೇಟ್ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಸರ್ಕಾರದ ವತಿಯಿಂದ ಕೊಟ್ಟಿದ್ದೇವೆ. ಆದಷ್ಟು ಬೇಗ ಒಂದು ಸಿಸ್ಟಮನ್ನು ಒಂದು ಪ್ಲೇಸಲ್ಲಿ ಮಾಡಿಬಿಟ್ಟು ಅದನ್ನು ಜಾರಿಗೆ ತರುವಂಥ ಕೆಲಸ ನಾವು ಮಾಡ್ತೇವೆ.
ಇನ್ನು ಕುಮಾರ ಪರ್ವತ ಹಲವು ಅಪರೂಪದ ವನ್ಯಜೀವಿಗಳಿಗೆ ಸಂರಕ್ಷಿತಾರಣ್ಯವಾಗಿದೆ. ಇಂತಹ ಕಡೆಗಳಲ್ಲಿ ಪ್ರತಿ ವಾರ ಸಾವಿರಾರು ಜನ ಒಟ್ಟಿಗೆ ಸಂಚರಿಸುವುದರಿಂದ ಪರಿಸರದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತದೆ. ಕೆಲವರು ಅಲ್ಲಿಯೇ ಟೆಂಟ್ ಹಾಕಿ ಉಳಿಯುತ್ತಿರುವುದು ಅಲ್ಲಿರುವ ಸಾವಿರಾರು ಅಪರೂಪದ ಜೀವಸಂಕುಲಕ್ಕೆ ಇದು ಮಾರಕವಾಗುತ್ತಿದೆ. ಹೀಗಾಗಿ ಅರಣ್ಯ ಇಲಾಖೆಯು ಈ ಬಗ್ಗೆ ಸಮಗ್ರ ಅಧ್ಯಯನ ನಡೆಸಿ ಪರಿಸರಕ್ಕೆ ಮಾರಕವಾಗದಂತೆ ನಿರ್ಧಾರವನ್ನ ಕೈಗೊಳ್ಳುವ ಅವಶ್ಯಕತೆ ಇದೆ.